ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು TAPCMS ನಿರ್ದೇಶಕರ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಒಟ್ಟು 17 ಜನ ಸ್ಪರ್ಧಿಸಿದ್ದು, ಅದರಲ್ಲಿ 7 ಜನ NDA ಪಕ್ಷದ ಅಭ್ಯರ್ಥಿಗಳು ಜಯಗಳಿಸಿರುವುದಾಗಿದ್ದು, 5 ಜನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆಲುವು ಸಾಧಿಸಿರುವುದಾಗಿ ಚುನಾವಣಾ ಅಧಿಕಾರಿಗಳು ಘೋಷಿಸಿದ್ದಾರೆ. NDA ಪಕ್ಷದ ವತಿಯಿಂದ ಸ್ಪರ್ಧಿಸಿರುವ ಮಾರ್ಕಂಡೇಗೌಡ, ಸೀತಾರಾಮಪ್ಪ, HR Srinivas, Ramaiah, Balachandra, Shashikumar, R Ramya ಜಯಗಳಿಸಿದ್ದಾರೆ. 5 ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ ಕೃಷ್ಣೇಗೌಡ, ನಾರಾಯಣಸ್ವಾಮಿ, ಅನಾ ಹರೀಶ್, ವೀಣಾ ವೆಂಕಟೇಶ್ ಮತ್ತು ಮೀನಾಕ್ಷಿ ಜಯಗಳಿಸಿರುವುದಾಗಿ, ಒಟ್ಟು 12 ಅಭ್ಯರ್ಥಿಗಳು NDA ಹಾಗೂ ಕಾಂಗ್ರೆಸ್ ಬೆಂಬಲಿತ ಸದಸ್ಯರುಗಳು ಜಯಗಳಿಸಿರುವುದಾಗಿ ಚುನಾವಣಾ ಅಧಿಕಾರಿಗಳು ತಿಳಿಸಿದ್ದಾರೆ. BM Sakappa, MTV news Kannada, Bangarpet.
ಎಲ್ಲ ಮುಖಂಡರು ಇವತ್ತು ಸುಮಾರು ಜನ ಇಲ್ಲಿದ್ದಾರೆ. ಹೆಸರು ಹೇಳಕ್ ಹೋದ್ರೆ 100ಕ್ಕೂ ಹೆಸರು ಹೇಳಬೇಕಾಗತ್ತೆ. ಯಾಕಂದ್ರೆ ಒಂದು ಚುನಾವಣೆ ಯಾರು ಒಬ್ಬರಿಂದ ಅಂತೂ ಆಗಲ್ಲ. ಎಲ್ಲ ಕಾರ್ಯಕರ್ತರು, ಎಲ್ಲ ಮುಖಂಡರು ಒಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಇಂಥ ಒಂದು ಚುನಾವಣೆ ಬರುತ್ತೆ. ಇವತ್ತು 8 ಕ್ಷೇತ್ರದಲ್ಲಿ 7 ಕ್ಯಾಂಡಿಡೇಟ್ಗಳನ್ನ ನಮ್ಮ ಎಲ್ಲ ವೋಟರ್ಸ್ಗೂ ನಾನು ಮೊದಲಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇವತ್ತು ಮಾರ್ಕಂಡಗೌಡರು ನಾವು ಹೇಳಿದ್ವಿ, ನಾವು ಮಾರ್ಕಂಡಗೌಡರ ನೇತೃತ್ವದಲ್ಲಿ ಚುನಾವಣೆ ನಡಿಬೇಕು ಅಂತಂದೆ. ಮಾರ್ಕಂಡಗೌಡರು ನಾನು ಬೇಡ ಅಂತಂದ್ರು. ಆದ್ರೂ ಕೂಡ ನಾವೆಲ್ಲ ಒಪ್ಸಿ, ಸೀತಾರಾಮಣ್ಣ ಅಂತ ನಮ್ಗೆ ಎಲೆಕ್ಷನ್ ಬೇಡ ಅಂತಂದೇ ಇದ್ರು, ಒಪ್ಸಿ ನಿಲ್ಸಿದ್ವಿ. ಇವತ್ತು ಅಭೂತವಾದಂತ ಗೆಲುವು. ಈ ಚುನಾವಣೆಯಲ್ಲಿ ಗೆದ್ದಂತ ನಮ್ಮ ಹಿರಿಯ ಮುಖಂಡರಾದಂತ ಮಾರ್ಕಂಡಗೌಡರು, ಇನ್ನೊಬ್ಬ ಮುಖಂಡರಾದಂತ ಸೀತಾರಾಮಣ್ಣ ಅವರು, ಸತೀಶ್ ಅವರು, ಬಾಲಚಂದ್ರ ಅವರು, HR Srinivas ಅವರು, ಮತ್ತೆ ನಮ್ಮ ರಮ್ಯಾ ಅವರು, ಮತ್ತೆ ನಮ್ಮ ರಾಮಯ್ಯನವರು, ಇನ್ನೊಬ್ಬ ಕ್ಯಾಂಡಿಡೇಟ್ ಯಶೋಧ ಅವರು ಕೂಡ, ಯಶೋಧ ರವಿರೆಡ್ಡಿ ಅವರು ಕೂಡ 900 ಓಟ್ ತಗೊಂಡಿದ್ದಾರೆ. ಮುನ್ಸಾಮಣ್ಣವ್ರಿಗೆ ಇವತ್ತು ನಾವು ಚಿರಋಣಿ. ಯಾಕಂದ್ರೆ ಅವ್ರನ್ನ ನಾವು ಕೇಳ್ಕೊಂಡ್ವಿ, ಅಣ್ಣ ನೀವು ಒಬ್ಬರೇ ಇರೋದು, ನೀವು ಸ್ಪರ್ಧೆ ಮಾಡ್ಲೇಬೇಕು, ನೀವು ಸ್ಪರ್ಧೆ ಮಾಡ್ಲಿಲ್ಲ ಅಂತಂದ್ರೆ ಇನಾಮ್ನೆಸ್ ಆಗ್ಬಿಡ್ತಾರೆ ಅಂತ ಹೇಳಿದ್ರು ಕೂಡ ಮುನ್ಸಲ್ಲಿ ಮುನ್ಸಾಮಣ್ಣವರು ನಮ್ಮ ಮಾತು ಗೌರವ ಕೊಟ್ಟು, ನಮ್ಮ ಮಾತು ಗೌರವ ಕೊಟ್ಟು ನಿಂತಿದ್ದಾರೆ. ಸೋತ್ರು ಸಹ ಇವತ್ತು ನಮ್ಮನ್ನ ಗೆಲ್ಲಿಸಿದ್ದಾರೆ. 4 ಕ್ಯಾಂಡಿಡೇಟ್ಗಳು ನಾವು ನಾಮಿನೇಷನ್ ಹಾಕಿಲ್ಲ ಅಂದ್ರೆ ಪ್ರತಿಯೊಂದು ಊರಿಗೂ ಬರ್ತಾ ಇದ್ರು, ಓಟ್ ಕೇಳ್ತಾ ಇದ್ರು. ಯಾವಾಗ ನಾವು ಕ್ಯಾಂಡಿಡೇಟ್ ಹಾಕಿದ್ವು ಅವ್ರು ಅವರೇ ಎಲೆಕ್ಷನ್ ಮಾಡ್ಕೊಂಡ್ರು, ನಮಗೆ ಸ್ವಲ್ಪ ಫ್ರೀ ಆಯ್ತು. ನಾನು ಒಂದ್ ಹೇಳ್ತೀನಿ, ಇವತ್ತು ಬೆಳಗ್ಗೆಯಿಂದ ಏನ್ ಚುನಾವಣೆ ನಡೀತು, ಕಾಂಗ್ರೆಸ್ನವರು ಇಡೀ ಪೊಲೀಸ್ ವ್ಯವಸ್ಥೆನ ಅವ್ರ ಕಡೆ ತಗೊಂಡಿದ್ರು. ನಾವು ಕ್ಯಾನ್ವಾಸ್ ಮಾಡಕ್ ಬಿಡ್ತಾ ಇರ್ಲಿಲ್ಲ. ಪೆಂಡಾಲ್ ನಿನ್ನೆ ಇಲ್ಲ ಮೊನ್ನೆನೇ ಹಾಕ್ಬಿಟ್ರು. ನಮ್ಮ ಮಾರ್ಕೊಂಡವ್ರು ನನ್ಗೆ ಫೋನ್ ಮಾಡಿದ್ರು, ಮಹೇಶ್ ಹಿಂಗ್ ಹಾಕ್ಬಿಟ್ಟಿದ್ದಾರೆ ಪೆಂಡಾಲು, ಏನ್ ಮಾಡೋದು ಅಂತ. ಅಣ್ಣ ಹಾಕ್ಲಿ ಸುಮ್ಮನೆ ಅಣ್ಣ, ಅವ್ರ ಉದ್ದೇಶ ಇಷ್ಟೇ, ನಾವು ಎಲೆಕ್ಷನ್ ಮಾಡಬಾರ್ದು, ನಮ್ ಡೈವರ್ಟ್ ಆಗ್ಬೇಕು ಅಂತ ಮಾಡ್ತಾರೆ. ನಾವು ಎಲೆಕ್ಷನ್ ಮಾಡೋಣ, ಪೆಂಡಾಲ್ ಎಲ್ಲೋ ಒಂದ್ ಕಡೆ ಹಾಕಿಸ್ತೀವಿ, ಎಲೆಕ್ಷನ್ ಅಂತೂ ಸ್ಟ್ರಾಂಗ್ ಮಾಡೋಣ ಅಂತ. ಇಡೀ ಪೊಲೀಸ್ನವ್ರು ಇವತ್ತು ನಮ್ಗೆ ತುಂಬಾ ತೊಂದರೆ ಕೊಟ್ರೆ. ಯಾವತ್ತು ಎಲೆಕ್ಷನ್ ಆದ್ರೆ ನಾವು ಪೊಲೀಸ್ನವ್ರು ಧನ್ಯವಾದ ತಲುಪಿಸ್ತೀವಿ. ಕೆಲವು ಪೊಲೀಸ್ನವರು, ಎಲ್ಲಾ ಪೊಲೀಸ್ನವರು ಅಂತ ಹೇಳಲ್ಲ, ಕೆಲವೊಬ್ರು ಇಲ್ಲಿರೋ ಶಾಸಕನ ಮೆಚ್ಚೋದಕ್ಕೋಸ್ಕರ, ಅವ್ರಿಗೆ ಅವರಿಂದ ಶಬಾಷ್ಗಿರಿ ಪಡೆಯೋದಕ್ಕೋಸ್ಕರ ನಮ್ಮನ್ನ ಅಲ್ಲಿ ನಿಂತ್ಕೊಳ್ಳಕ್ಕೆ ಬಿಡ್ತಾ ಇರ್ಲಿಲ್ಲ. ಆದ್ರೂ ಕೂಡ ನಾವು ಸಾವಧಾನವಾಗಿ, ಯಾಕಂದ್ರೆ ನಮಗ್ ಗೊತ್ತಿತ್ತು ಮತದಾರರು ನಮ್ಮ ಪರ ಇದ್ದಾರೆ ಅಂತ ಗೊತ್ತಿತ್ತು, ಮತದಾನ ಆಗತ್ತೆ, ನಾವು ಗೆಲ್ತೀವಿ ಅಂತ ನಮ್ಗೆ ಗೊತ್ತಿತ್ತು. ಒಂದೇ ಒಂದು ಬೇಜಾರು ಏನಂದ್ರೆ, ಒಂದು ಕ್ಯಾಂಡಿಡೇಟ್ ನಾವು ಸೋತಿದೀವಿ. ಸೋತ್ರು ಸಹ ಇವತ್ತು ನಾನು ಒಂದ್ ಹೇಳಕ್ ಇಷ್ಟಪಡ್ತೇನೆ, ನೀವೆಷ್ಟು ಫೋರ್ಸ್ ಮಾಡಿದ್ರು, ಏನ್ ದಬ್ಬಾಳಿಕೆ ಮಾಡಿದ್ರು ಕೂಡ ಮುಂದೆ ಬರೋ ಎಲ್ಲಾ ಚುನಾವಣೆ ಇದೇ ತರ ನಾವು ಮಾಡ್ತೀವಿ. ಯಾವ ಚುನಾವಣೆಯಲ್ಲೂ ಕೂಡ PLD bank election ನಮಗೊಂದು ಅನುಭವ ಆಗಿದೆ. ನಾವು PLD bank election ನಲ್ಲಿ ನಮ್ಗೆ ಗೊತ್ತಿರ್ಲಿಲ್ಲ, ಶೇರ್ಗಳು ನಮ್ಗೆ ಗೊತ್ತಿರ್ಲಿಲ್ಲ. ಅವ್ರಿಗೆ ಹೆಂಗ್ ಬೇಕೋ ಹಂಗ್ ಶೇರ್ ಕಟ್ಸ್ಕೊಂಡ್ರು, ಅವ್ರನ್ನ ಕರ್ಕೊಂಡ್ ಬಂದ್ರು, ಹಂಗೆ ಓಟ್ ಹಾಕ್ಸ್ಕೊಂಡ್ಬಿಟ್ರು. ನಾವು ನೋಡಿ ಏನು ಮಾಡಕ್ ಆಗ್ಲಿಲ್ಲ. ನಾನು ಮತ್ತೆ ನಮ್ಮ ಮುಖಂಡರ ಹತ್ರ ಮಾತಾಡ್ದೆ, ಇಲ್ಲಣ್ಣ ಅವ್ರು ನಮ್ಗೆ ಹೇಳ್ತಾ ಇದಾರೆ, ಅವ್ರು ನಮ್ಗೆ 2 ಸೀಟ್ ಕೊಡ್ತೀನಿ, 3 ಸೀಟ್ ಕೊಡ್ತೀನಿ ಅಂತಾರೆ, ನಾವ್ ಯಾವ್ದಕ್ಕೂ ಒಪ್ಪೋಕ್ ಹೋಗ್ಬಾರ್ದು, 8ಕ್ಕೆ 8 ನಾವು ಗೆಲ್ತೀವಿ ಅಂತ ಹೇಳಿದ್ವಿ. ಒಂದೇ ಒಂದ್ ತಪ್ಪಾಗಿದೆ, ಆದ್ರೂ ಕೂಡ ನಾವು ಗೆದ್ದಿದೀವಿ. ನಾನು ನಮ್ಮ ತಾಲೂಕಿನ ಜನತೆಗೆ ಹೇಳೋದಿಷ್ಟೇ, ಯಾವತ್ತವರೆಗೂ ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷ ಒಗ್ಗಟ್ಟಾಗಿರ್ತೀವೋ, ಎಲ್ಲ ಗ್ರಾಮ ಪಂಚಾಯತಿಗಳು ಗೆಲ್ತೀವಿ, ತಾಲೂಕ್ ಪಂಚಾಯತಿ ಗೆಲ್ತೀವಿ, ಜಿಲ್ಲಾ ಪಂಚಾಯತಿ ಶಾಸಕರು ಕೂಡ ನಾವೇ ಈ ಕ್ಷೇತ್ರದಲ್ಲಿ ಆಗ್ತೀವಿ ಅಂತ ಹೇಳಕ್ ಇಷ್ಟಪಡ್ತೇನೆ. ನಾವೆಲ್ಲರೂ ಅಷ್ಟೇ, ಇವತ್ತು ಏನು ಚುನಾವಣೆ ನಡೆದಿದೆ ಇದು ಎಲ್ಲರಿಗೂ ಅಷ್ಟೇ ಮುಂದಿನ ಒಂದು ಚುನಾವಣೆಗೆ ದಿಕ್ಸೂಚಿ ಅಂತ ತಿಳ್ಕೊಂಡು ಎಲ್ಲಾ ಕಾರ್ಯಕರ್ತರು ಒಟ್ಟಾಗಿ ಒಗ್ಗಟ್ಟಾಗಿ ಈ ತರ ಹೋದ್ರೆ ನಾವ್ ಯಾವ ಚುನಾವಣೆ ಬೇಕಂದ್ರೂ ಗೆಲ್ತೀವಿ ಅಂತ ನಾವು ತೋರಿಸ್ಕೊಟ್ಟಿದ್ದೀವಿ. ಎಷ್ಟು ಒಗ್ಗಟ್ಟಾಗಿ ನಮ್ ಜೊತೆ ಸಹಕರಿಸಿದಂತ ಸುಮಾರು ಮುಖಂಡರಿದ್ದಾರೆ. ಬೈರೇಗೌಡರಾಗಿರ್ಬೋದು, ನಮ್ಮ ಮಂಜಯ್ಯನವರಾಗಿರ್ಬೋದು, ಸೀತಾರಾಮನ್ ಆಗಿರ್ಬೋದು, ನಮ್ಮ ಬಾಲಚಂದ್ರನವರಾಗಿರ್ಬೋದು, ನಮ್ಮ ಸತ್ಪಲ್ಲಿ ಮಂಜು ಆಗಿರ್ಬೋದು, ರವಿ ರೆಡ್ಡಿ ಅವರು, ವೆಂಕಟೇಶ್ ರೆಡ್ಡಿ ಅವರು, ತಿಪ್ಪಾರೆಡ್ಡಿ ಅವರು, ಮುತ್ತು ಅವರು, ಶಿವು ಅವರು, ಬಿಂದು ಅವರು, ನಮ್ಮ ಶ್ರೀನಿವಾಸ್ ಗೌಡರು, ಜೆಡ್ಪಿ ಮೆಂಬರ್ ಶ್ರೀನಿವಾಸ್ ಗೌಡರಾಗಿರ್ಬೋದು, ನಾಗೇಶ್ ಅವರಾಗಿರ್ಬೋದು, ಸೋಳಪ್ಪನವರಾಗಿರ್ಬೋದು, ನಮ್ಮ ಮಾಜಿ ಪ್ರಧಾನರಾದಂತ ರಾಮಣ್ಣವ್ರ ಬಗ್ಗೆ ಹೇಳ್ಬೇಕು. ನಾನು ಯಾರಿಗಾನ ಹೋಗಿ ಓಟ್ ಕೇಳಕ್ ಹೋಗ್ತೀನಾ, ರಾಮಣ್ಣ ನಂಗೆ ಫೋನ್ ಮಾಡಿದ್ದಾರೆ ಅಂತಾರೆ. ರಾಮಣ್ಣ ಒನ್ ಮ್ಯಾನ್ ಶೋ. ಪ್ರತಿಯೊಬ್ಬ ಮತದಾರರು ಕೂಡ ರಾಮಣ್ಣ ಭೇಟಿ ಮಾಡಿದ್ದಾರೆ. ಸುಮಾರಷ್ಟು ಲೀಡರ್ಗಳು ನಮ್ಮ
ಬಂಗಾರಪೇಟೆ ತಾಲೂಕಿನಲ್ಲಿ ಮುಂದೆ ಏನು ಚುನಾವಣೆ ಬರುತ್ತೆ, ಅದಕ್ಕೆ ದಿಕ್ಸೂಚಿಯಾಗಿ TAPCMS ಅಲ್ಲಿ ಚುನಾವಣೆಯಲ್ಲಿ ಸುಮಾರು 8ಕ್ಕೆ 7 ಸೀಟುಗಳನ್ನ ಗೆಲ್ಲೋದ್ರ ಮುಖಾಂತರ ನಾನು ಬೆಳಗ್ಗೆ ಏನು ಮಾಧ್ಯಮದವ್ರಿಗೆ ಹೇಳಿದ್ದೆ, ಯಾರ್ಯಾರು SN ಜೊತೆ ಕೂತಿದಾರೋ ಅವರೆಲ್ಲರೂ ನಮ್ಗೆ ಓಟ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಹೇಳಿ ಏನು ಹೇಳಿದ್ರೆ, ನಾವು 8ಕ್ಕೆ 8 ಗೆಲ್ತೀರಿ ಅಂತ ಹೇಳಿ ಯಶೋಧ ರೆಡ್ಡಿ ಅವರು ಕಡಿಮೆ ಅಂತರಗಳಲ್ಲಿ ಸೋಲೋದ್ರ ಮುಖಾಂತರ ಅವ್ರ ಯಜಮಾನರು, ನಮ್ಮ ಎಲ್ಲ ಮುಖಂಡರುಗಳು, ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಓಂ ಶಕ್ತಿ ಚಲಪತಿರವರು, ಎಲ್ಲ ನಮ್ಮ ಮುಖಂಡರುಗಳು, JDS ಪಕ್ಷದ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರ್ಕೊಂಡು ಪ್ರತಿಯೊಬ್ಬರಿಗೂ ಹೆಸರು ಹೇಳ್ತೀನಿ, ಚುನಾವಣೆಗಳಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾರೆ ಕರೆಕ್ಟ್ ಆಗಿ ನಾವು ಚುನಾವಣೆ ಮಾಡಿದ್ರೆ 100ಕ್ಕೆ 100 SN ನಾರಾಯಣಸ್ವಾಮಿನ 45ರಿಂದ 50 ಸಾವಿರ ಅಂತಗಳಲ್ಲಿ ಸೋಲೋದ್ರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಅದಕ್ಕೋಸ್ಕರ ಬಂಗಾರಪೇಟೆ ಕ್ಷೇತ್ರದ ಜನತೆ ಇವತ್ತು ಡಿಸೈಡ್ ಮಾಡಿದ್ದಾರೆ, ಸಾಕು SN Narayanaswamy ಅವರೇ, ನೀವು ಮನೆಗೆ ಹೋಗಿ ಅಂತ ಹೇಳಿ. ಇವತ್ತು NDA ಮಿತ್ರಕೂಟದಲ್ಲಿ ನಾವು ಒಗ್ಗಟ್ಟಾಗಿ ಇದೇ ರೀತಿ ಚುನಾವಣೆ ಮಾಡಿ ಬರುವಂತ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮತ್ತೆ ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಡು ಮುಂದಿನ MLA ನಮ್ಮ NDA ಅಭ್ಯರ್ಥಿಗಳನ್ನ ಗೆಲ್ಸ್ಕೊಳ್ಳಂತ ನಿಟ್ಟಿನಲ್ಲಿ ನಮಗೆ ಸಹಕಾರ ಕೊಟ್ಟಂತ ಎಲ್ಲ ಮತದಾರ ಬಂಧುಗಳಿಗೂ, ಎಲ್ಲ JDS ಇರ್ಬೋದು, ನಮ್ಮ BJP ಇರ್ಬೋದು, TAPMS ನ ಎಲ್ಲ ವೋಟರ್ಸ್ಗೂ, ಮತ್ತೆ ಇದಕ್ಕೆ ವೋಟ್ ಇಲ್ಲದೆ ಇರ್ತಕ್ಕಂಥ ಸಹಕರಿಸಿದಂತ ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ಮುಖಂಡರುಗಳು ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. SN Narayanaswamy ಅವರೇ, ಇದು ನಿಮಗೆ ಕೌಂಟ್ ಡೌನ್, ನಿಮ್ಮ ಆಟ ಇನ್ನ ನಡೆಯಲ್ಲ ಅಂತ ಹೇಳೋದ್ರ ಮುಖಾಂತರ ಇವತ್ತು ನೀವೇನು ಸರ್ಕಾರ ಇದ್ದು ಜನತಾ ಜನಾರ್ದನ ಆದೇಶ ಮಾಡಿರ್ತಕ್ಕಂಥದ್ದು 8ಕ್ಕೆ 7 ಸೀಟು ವೋಟಿಂಗ್ ಮುಖಾಂತರ ಗೆದ್ದಿರ್ತಕ್ಕಂಥದ್ದು ನಮ್ಮ ಅಭ್ಯರ್ಥಿಗಳು. ನೀವು ಸರ್ಕಾರ ನಿಮ್ದಿಟ್ಕೊಂಡು ಹಿಂದಿನ ಬಾಗಿಲಿಂದ ನಾಮಿನಿಗಳನ್ನ ಮಾಡ್ಕೊಂಡು ನಿಮ್ ಸರ್ಕಾರದಲ್ಲಿ ಬಂದಿರ್ತಕ್ಕಂಥವ್ರು ನೀವು. ಆದ್ರೆ ಜನತಾ ಜನಾರ್ದನ ನಮ್ಮ ಅಭ್ಯರ್ಥಿಗಳ ಪರವಾಗಿದ್ದಾರೆ, ನಿಮ್ ವಿರುದ್ಧವಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ತೀರ್ಮಾನ ಆಗಿದೆ. ಈ ಜನ ಏನು ವೋಟ್ ಹಾಕಿದ್ರು ಅದನ್ನ ನೀವು ದುರುಪಯೋಗ ಪಡಿಸ್ಕೊಂಡಿದ್ರೆ ಅದಕ್ಕೆ ತಕ್ಕ ಉತ್ತರ ಶಾಶ್ವತವಾಗಿ ನೀವು ಮನೆಗೆ ಹೋಗ್ತೀರಿ. ಗೆದ್ದಿರ್ತಕ್ಕಂಥ ಎಲ್ಲರಿಗೂ ನಾವು ಭಗವಂತ ಒಳ್ಳೇದ್ ಮಾಡ್ಲಿ. ನಮ್ಮ ಪಕ್ಷದ ಅಧ್ಯಕ್ಷರಾದಂತ ವಿಜಯೇಂದ್ರಣ್ಣವರು, ಕುಮಾರಣ್ಣವರು, ಎಲ್ಲ ನಮ್ಮ NDA Narendra Modi ಅವರು, ದೇವೇಗೌಡರ ಆದಿಯಾಗಿ ಎಲ್ಲರೂ ಒಗ್ಗಟ್ಟಾಗಿ, MP Mallesh Babu ಅವರ ಆದಿಯಾಗಿ ಎಲ್ಲರೂ ಒಗ್ಗಟ್ಟಾಗಿ ಮುಂದಿನ ಚುನಾವಣೆಗಳನ್ನು ಎದುರಿಸೋಣ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡಿ.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೆ, ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ, ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ, ಸನ್ಮಾನ್ಯ ನಂಜಣ್ಣ ಅವ್ರಿಗೆ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ. ಇಡೀ ಬಂಗಾರಪೇಟೆ ಕ್ಷೇತ್ರದ ಮತದಾರರಿಗೆ ನಾನು ನಿಜವಾಗ್ಲೂ ಕೂಡ ಎರಡು ಕೈಯಲ್ಲಿ ನಮಸ್ಕಾರ ಮಾಡ್ತೇನೆ. ಮತದಾರರು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ಇವತ್ತು ಫಲಿತಾಂಶ ಹೇಳ್ಬೇಕಂದ್ರೆ ಮುಂದಿನ ಚುನಾವಣೆಗೆ ದಿಕ್ಸೂಚಾಗಿ ಚುನಾವಣೆಯನ್ನ ಮಾಡಿದ್ದೀವಿ. ಎಲ್ಲರೂ ಕೂಡ ನಮ್ಮ ಮುಖಂಡರು, ಯೂತ್ರು, ಹಿರಿಯರು, ನಮ್ಮ ರಾಮಣ್ಣವರು, ಎಲ್ಲ ಮುಖಂಡರು, ಹೆಸರು ಹೇಳೋಕೆ ತಪ್ಪಾಗ್ತದೆ, ಎಲ್ಲ ಯೂತ್ ಮುಖಂಡರು ಕೂಡ ಒಟ್ಟಾಗಿ ಕೆಲಸ ಮಾಡಿದ್ದೀರಿ. ಇದೇ ರೀತಿ ನಾವು ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಾವು ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಖಂಡಿತವಾಗಲೂ ಕೂಡ ಏನು ಈಗಿರ್ತಕ್ಕಂಥ ಹಾಲಿ MLA Narayana ಸ್ವಾಮಿ ಅವ್ರಿಗೆ ತಕ್ಕ ಪಾಠ ಕಲಿಸ್ತಕ್ಕಂಥ ಜನ ಕೊಡ್ತಾರೆ ಅನ್ನೋದು ಇವತ್ತೇ ಗೊತ್ತಾಗಿದೆ ಅವ್ರಿಗೆ. ಯಾಕಂದ್ರೆ ಬೆಳಗ್ಗೆಯಿಂದ ಇವತ್ತು ಕೂತಿದ್ರು ಅವರು, ಪೂರ್ತಿ ತಂಡ ಇಟ್ಕೊಂಡು ಬರೀ ಪೊಲೀಸ್ ಮುಖಂಡರನ್ನ ಇಟ್ಕೊಂಡು ಕೂತ್ಕೊಂಡು ನಮ್ಮನ್ನೆಲ್ಲ ಕೂಡ ಅಲ್ಲಿ ಆ ಕಡೆ ಹೋಗು ಈ ಕಡೆ ಹೋಗು ಮತದಾರರಿಗೆಲ್ಲ ಕೊಟ್ಟು ಮಾಡಿರ್ತಕ್ಕಂಥ ಕೆಲಸ ಭಗವಂತ ಅವ್ರಿಗೆ ಮತದಾರರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಇವತ್ತು 8 ಕ್ಷೇತ್ರದಲ್ಲಿ ಒಂದೇ ಒಂದು ಕ್ಷೇತ್ರ ನಮ್ಗೆ ಬರಬೇಕಾಗಿತ್ತು. ಪಾಪ ನಾವೇ ಕರೆದು ಯಶೋಧ ರೆಡ್ಡಿ ಅವ್ರನ್ನ ಬನ್ನಿ ಅಂತ ಮನೆಯಲ್ಲಿರ್ತಕ್ಕಂಥವ್ರು ಕರೆದು ನಾವು ಇವತ್ತು ನಾಮಿನೇಷನ್ ಹಾಕಿದ್ವಿ. ಬಹಳ ಹತ್ತಿರದಲ್ಲಿ ಸೋತಿದ್ದಾರೆ. ಮುಂದೆ ನಿಜವಾಗಲೂ ಕೂಡ ಆ ಒಂದು ಯಶೋಧ ರೆಡ್ಡಿ ಅವ್ರ ಫ್ಯಾಮಿಲಿಗೆ ನಾವು ಖಂಡಿತವಾಗ್ಲೂ ಕೂಡ ಎರಡೂ ಪಕ್ಷ ಸೇರಿ ಅವ್ರಿಗೆ ಏನಾದರೂ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಯಾಕಂದ್ರೆ ನಮ್ಮ ಜೊತೆಗೆ ಅವ್ರು ಪೂರ್ತಿ 24 ಗಂಟೆ 10 ದಿವಸ ದುಡಿದಿದ್ದಾರೆ. ನಮ್ಮ ಜೊತೆ ದುಡಿದವ್ರು ನಾವು ಯಾವತ್ತೂ ಕೈ ಬಿಡಲ್ಲ, ನಮ್ಮ ಜನನೂ ಕೂಡ ಕೈ ಬಿಡಲ್ಲ, ನಮ್ಮ ಮತದಾರರು ಕೂಡ ಕೈ ಬಿಡಲ್ಲ. ಮುಂದೆ ಬರ್ತಕ್ಕಂಥ ಚುನಾವಣೆ 100ಕ್ಕೆ 100 ಭಾಗ ನಮ್ಮ NDA ಮತ್ತು ಬಿಜೆಪಿ ಪಕ್ಷವನ್ನ ಗೆಲ್ಲಿಸ್ತಾರೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ.
ಮಹೇಶಣ್ಣ, ಮಹೇಶಣ್ಣ, ಮಹೇಶಣ್ಣ.